ತುಂಬ ಚೆನ್ನಾಗಿದೆ movie. If you really enthusiastic about normal ಜಾನರ್ನ ಬಿಟ್ಬಿಟ್ಟು ಔಟ್ ಆಫ್ ಅ ಜಾನರ್ ಒಂದು ಒಳ್ಳೆ ಮೂವಿನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸ್ಮಾಲಾಗಿ ಹೇಳ್ಬೇಕಂದ್ರೆ, I <laughs> am so sorry, but ನಾನು ಹೇಳ್ಬೋದೋ ಇಲ್ವೋ ಗೊತ್ತಿಲ್ಲ, but if you are really interested about the time time traveller ಆಗಿರಲಿ, ಯೂನಿವರ್ ಪ್ಯಾರಲಲ್ ಯೂನಿವರ್ಸ್ ಬಗ್ಗೆ ನಿಮಗೆ ಆಸಕ್ತಿ ಇದ್ದರೆ ತುಂಬ ಈ ಸಿನಿಮಾ ಹಿಡ್ದು ಕೂಡ್ಸುತ್ತೆ. ಎಲ್ಲೂ ಒಂದು ಸೀನ್ ಕೂಡ ನಮಗೆ ಓ ಏನು ಅಂತ ಬೋರ್ ಆಗ್ತಿದೆ, ಆ ಥರ ಏನೂ ಅನಿಸಿಲ್ಲ. It's really interesting ಮತ್ತು ಎಲ್ಲರೂ ನೋಡಬೇಕು. Don't judge book by its cover ಅನ್ನೋ ಥರ, ಜಸ್ಟ್ ಹೊಸಬ್ರು ಮೂವಿ ಹೆಂಗೋ ಇರುತ್ತೆ ಅಂತ ನೀವು ಇಗ್ನೋರ್ ಮಾಡಿದರೆ definitely gonna lose something interesting and something unique concept ಅಂತ ಹೇಳ್ಬೋದು.
ಮೆದುಳಿಗೆ ಚೆನ್ನಾಗಿ ಇದು ಕೊಡ್ತಾ ಇದೆ ಈ ಸ ಆ ಬರೀ ಒಂದೇ ಥರ ಸಿನಿಮಾ ನೋಡಿ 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 ಹಳೇದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಬ್ರೈನ್ಗೊಂದು ಟಾನಿಕ್ ಥರ ಶುರುವಾಗಿದೆ. All the best.
ತುಂಬ ಇಂಟ್ರೆಸ್ಟ್ ಆಗಿದೆ ನೋಡಿ, ಪ್ರೋತ್ಸಾಹಿಸಿ ಎಲ್ಲರೂ.
ಮಸಾಲೆ ಇಲ್ದಿರ ಒಂದು ಇಷ್ಟು ಚೆನ್ನಾಗಿ ತೆಗಿಬೋದಂತ ಇವತ್ತೇ ನನಗೆ ಅರ್ಥ ಆಗಿದ್ದು ಫಿಲಮ್. ಎಲ್ಲರೂ ಖಂಡಿತ ನೋಡಿ. Thank you.
ಚೆನ್ನಾಗಿದೆ. ಕಾನ್ಸೆಪ್ಟ್, ಸ್ಟೋರಿ ಇಷ್ಟ ಆಯಿತು. ಸೊ ಆ ಸತ್ಯಯುಗದ ಕಲಿಯುಗದ ಇದನ್ನು ಮಾಡಿದ್ದು ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ, ಚೆನ್ನಾಗಿ ತೆಗ್ದಿದ್ದಾರೆ. ನೋಡ್ತಿದ್ರೆ ಲೈಕ್ ಒಂಥರ ದೇವ್ರದ್ದು ಇದ್ರದ್ದು ತೆಗ್ದಿರೋ ರೀತಿ ನೀತಿ ಎಲ್ಲ ಒಂಥರ ಚೆನ್ನಾಗಿದೆ ಸರ್.
ಒಂದು ಹೊಸ ತಂಡ ಹೊಸ ಪ್ರಯತ್ನ ಮಾಡಿದ್ದಾರೆ. ಬಟ್ ಮೂವಿ ಏನೋ ಅಂದ್ಕೊಂಡು ಬಂದಿದ್ದೆ, ಬಟ್ ಇಲ್ಲಿ ಗ್ರಿಪ್ಪಾಗಿ ಚೆನ್ನಾಗಿ ಕೂರಿಸ್ತಾರೆ ಸೀಟಲ್ಲಿ. ಆಡಿಯನ್ಸು ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಒಳ್ಳೆ ಸಿನಿಮಾನ ಗೆಲ್ಲಿಸಿ ಅಂತ ಹೇಳೋದು.
ಚೆನ್ನಾಗಿದೆ ಚೆನ್ನಾಗಿದೆ.
ತುಂಬ ಸಸ್ಪೆನ್ಸ್ ಇದೆ ಮತ್ತು ಸ್ಟಾರ್ಟಿಂಗಿಂದ ಕೊನೆವರೆಗೂ ನಿಮ್ಮನ್ನು ಕೊನೆವರೆಗೂ ಕೂರಿಸುತ್ತೆ. ಏನಾಗುತ್ತೆ, ಏನಾಗುತ್ತೆ, ಏನಾಗುತ್ತೆ. ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ನೋಡ್ಬೋದು.
ಒಂದು ನಾಲ್ಕು ಕಾನ್ಸೆಪ್ಟಲ್ಲಿ ಹೋಗುತ್ತೆ. ಆ್ಯಕ್ಚುಲಿ ಫಸ್ಟ್ ಹಾಫ್ ಚೆನ್ನಾಗಿತ್ತು. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸೆಕೆಂಡ್ ಹಾಫ್ ಓಕೆ ಫ್ಲ್ಯಾಟಾಗಿ ಹೋಗುತ್ತೆ, ಹಿಂಗೆ ಹೋಗುತ್ತೆ ಅಂತ, ಫ್ಲ್ಯಾಟಾಗಿ ಹೋಗುತ್ತೆ ಅಂತ. ಬಟ್ ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಸ್ವಲ್ಪ ವಿಭಿನ್ನವಾಗಿ ಎತ್ಕೊಂಡು ಹೋಗುತ್ತೆ. ಬಟ್ ಕ್ಲೈಮ್ಯಾಕ್ಸ್ವರೆಗೂ ಆಡಿಯನ್ಸ್ನ ಸ್ವಲ್ಪ ಆ ಕಡೆ ಈ ಕಡೆ ನೋಡೋಕ್ಕೆ ಬಿಡಲ್ಲ. ಆ್ಯಕ್ಚುಲಿ ಬೇಕಂದರೆ ಗಿರಿ ಅಂತ ಡೈರೆಕ್ಷನ್ ಮಾಡಿದ್ದು, ಆಮೇಲೆ ವಿತ್ ನಟನೆ ಮಾಡಿದ್ದು ಕೂಡ ತುಂಬ ಅದ್ಭುತವಾಗಿದೆ.
shalivahana shake ಒಂದು ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾ. ತುಂಬ ಖುಷಿ ಆಯಿತು ನೋಡಿ. ಹೊಸಬ್ರು ಸೇರಿ ಮಾಡಿರೋಂಥ ಒಂದು ಸಿನಿಮಾ, ಒಂದು ಟೈಮ್ ಲೂಪ್ ಕಥೆಯನ್ನು ಹೊಂದಿರೋಂಥ ಸಿನಿಮಾ. ಅಂದರೆ ಫಸ್ಟಿಂದ ಎಂಡ್ವರೆಗೂ ತುಂಬ ಇಂಟ್ರೆಸ್ಟಾಗಿ ಕೂರಿಸುತ್ತೆ ಸಿನಿಮಾ. ತುಂಬ ಖುಷಿಯಾಗುತ್ತೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನ ನೋಡಿ, ದಯವಿಟ್ಟು ಹೊಸ ತಂಡಗಳನ್ನ ಬೆಳೆಸಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ತುಂಬ ಇಷ್ಟ ಆಯಿತು. shalivahana shake ಖಂಡಿತವಾಗ್ಲೂ ನೋಡಬೇಕು. ಟೈಮ್ ಲೂಪ್ ಕಾನ್ಸೆಪ್ಟ್ ತುಂಬ ಎಕ್ಸ್ಪ್ಲೋರ್ ಮಾಡಿಲ್ಲ. ಎಕ್ಸ್ಪ್ಲೋರ್ ಮಾಡಿದ್ರು ತುಂಬ ಜನಕ್ಕೆ ಅರ್ಥ ಆಗಲ್ಲ. ಬಟ್ ಈ ಸಿನಿಮಾ ತುಂಬ ಸಿಂಪಲ್ ಆಗಿ ಅರ್ಥ ಮಾಡಿಸೋ ಪ್ರಯತ್ನ ಆಗಿದೆ. ಸೊ ಎಲ್ಲ ಫ್ಯಾಮಿಲಿ ಆಡಿಯನ್ಸು ಬಂದು ನೋಡೋ ನೋಡಿ ಅರ್ಥ ಆಗೋ ಅಂತ ಕತೆ ಆಗಿದೆ.
ಇದು ತುಂಬ ಚೆನ್ನಾಗಿತ್ತು ಮೂವಿ, ಇಷ್ಟ ಆಯಿತು ತುಂಬ. ಸೈಡ್ ವಿಂಗ್ ತಂಡ ನಮ್ಮ ಮೊದಲಿಂದನೂ ಗೊತ್ತು. ಸೊ ಡ್ರಾಮಾ ಇದರ ಥಿಯೇಟ್ರಲ್ಲಿ ತುಂಬ ಹೆಸರು ಮಾಡಿದೆ ಅಲ್ವಾ? ಸೊ ಹಾಗೆ ಈ ಮೂವಿ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಒಂದು ಹೊಸ ಕಾನ್ಸೆಪ್ಟ್, ಒಂದು ಹೊಸ ಇದು ತೋರಿಸಿದ್ದಾರೆ. ಸೊ ಎಲ್ಲರೂ ಆ್ಯಕ್ಟ್ ಕೂಡ ಚೆನ್ನಾಗಿ ಮಾಡಿದ್ದಾರೆ.
ಮಾಡಿದ್ದಾರೆ. ಇದೇ ಫಸ್ಟ್ ಟೈಮ್ ನಾನು ಈ ಥರದ್ದು ನೋಡ್ತಾ ಇರೋದು ಯಾವುದಾದ್ರೂ ಕನ್ನಡದಲ್ಲಿ. ಸೊ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ.
ತುಂಬ ಚೆನ್ನಾಗಿದೆ. ಒರಿಜಿನಲ್ ಸ್ಟೋರಿ, ಎಲ್ಲ ಹೊಸ ಆ್ಯಕ್ಟರ್ಸು ಇಂಥ ಇದಕ್ಕೆ ಪ್ರೋತ್ಸಾಹ ಕೊಡಬೇಕು. ಕನ್ನಡದಲ್ಲಿ ಇಂಥ ಫಿಲಮ್ಸ್ ಬರೋದು ತುಂಬ ರೇರು. ಇಂಥ ಫಿಲಮ್ಸ್ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಒಳ್ಳೊಳ್ಳೆ ಕತೆಗಳು ಬರ್ಬೋದು.
ಇತ್ತು. ತುಂಬ ವಿಭಿನ್ನವಾದ ಕಥೆ. ಬೇರೆ ಭಾಷೆಯಲ್ಲಾದರೆ ಇನ್ನೂ ಹೆಚ್ಚೆಚ್ಚು ಜನ ಬಂದು ನೋಡ್ತಾರೆ. ಹೊಸ ತಂಡ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಪ್ರೋತ್ಸಾಹ ಕೊಡಬೇಕು.
ಒಳ್ಳೆ ಕನ್ನಡ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರಿಗೂ ರಿಕ್ವೆಸ್ಟ್ ಏನು ಅಂದರೆ, ಥಿಯೇಟರ್ಗೆ ಬಂದು ನೋಡಿ ಇಂಥ ಸಿನಿಮಾನ. ಇವರಿಗೂ ಇನ್ನೂ ಶೋಸ್ ಬುಕ್ ಆಗುತ್ತೆ. ಈ ಥರ ಕಂಟಿನ್ಯೂಡ್ ಸಪೋರ್ಟ್ ಇರಲಿ. ಆ್ಯಂಡ್ ನಮ್ಮ ಆಟೋದಯ ಸೂಪರ್.
ಸರ್, ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಅದೇ ನಮ್ಮದು ಪ್ಲ್ಯಾನಲ್ಲಿ ಇದ್ದಂಗೆ ನಾವು ರಿಲೀಸ್ ಮಾಡಿರೋ ಪ್ಲ್ಯಾನೇ ಸ್ವಲ್ಪ ಬೇರೆ ಥರ ಮಾಡ್ಕೊಂಡಿದ್ದೀವಿ. ಸೊ ಒಂದೊಂದೇ ಒಂದೊಂದೇ ನಿಧ, ಯಾಕೆಂದರೆ ತುಂಬ ಕಡೆ ಎಲ್ಲ ಕಡೆ ರಿಲೀಸ್ ಮಾಡಿ ಎಲ್ಲ ಕಡೆನೂ ಕಾನ್ಸಂಟ್ರೇಟ್ ಮಾಡೋದು ಇವತ್ತಿನ ದಿನಗಳಲ್ಲಿ ತುಂಬ ಕಷ್ಟ ಇದೆ. ಸೊ ಹಂಗಾಗಿ ಲಿಮಿಟೆಡ್ ಸ್ಕ್ರೀನ್ಸ್ಗಳನ್ನ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ಆರ್ಗಾನಿಕ್ಕಾಗಿ ಬರ್ತಿರೋಂಥ ಆಡಿಯನ್ಸ್ ಎಲ್ಲರೂ ತುಂಬ ಇಷ್ಟಪಟ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಸರ್. ಅದು ತುಂಬ ಖುಷಿ ಆಗುವಂಥ ವಿಷಯ.
ನಾಳಿದ್ದು ಆಚೆ ನಾಳಿದ್ದು ಬಂದು ಈ ಸಿನಿಮಾನ ನೋಡಿ ಪ್ರೋತ್ಸಾಹ ಮಾಡಿ ಫೀಡ್ಬ್ಯಾಕ್ ಹಾಕುವಂಥದ್ದಾದರೆ ಆಗ ಇದ್ರದ್ದು ಟ್ರ್ಯಾಕ್ಷನ್ ತೊಗೊಳುತ್ತೆ. ಮುಂದಕ್ಕಿನ್ನ ಒಂದು ವಾರ ಎರಡು ವಾರ ನಿಂತ್ಕೊಳ್ಳೋ ಒಂದು ಸಾಧ್ಯತೆ ಇದೆ. ಆಮೇಲೆ ಭಗವಂತನ ಬಿಟ್ಟಿದ್ದು.
ಇವತ್ತು ತುಂಬ ಖುಷಿಯಾಗಿದ್ದು ಇನ್ನೊಂದು ವಿಷಯ ಅಂದರೆ, ಜಿ ಟಿ ಮಾಲು ಮತ್ತು ಓರಿಯನ್ ಮಾಲ್ ಹತ್ರ ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಸೊ ನಾನು ಮತ್ತೆ ಮತ್ತೆ ಅದೇ ಹೇಳ್ತಾ ಇರೋದು, ಪಕ್ಕಾ ಫ್ಯಾಮಿಲಿ ಕೂತ್ಕೊಂಡು ಒಂದು ಪಂಚತಂತ್ರ ಪ್ಲಸ್ ಟೆಕ್ನಾಲಜಿ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ನೋಡೋ ಥರ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸೊ ಎಲ್ಲರೂ ದಯವಿಟ್ಟು ನೋಡಿ.
ಪಂಚತಂತ್ರ ಮತ್ತು ತಾಂತ್ರಿಕತೆಯನ್ನು ಇನ್ವಾಲ್ವ್ ಮಾಡಿದ್ದೀವಿ. ಸೊ ಪಂಚತಾಂತ್ರಿಕತೆ ಅನ್ಬೋದೇನೋ ಇದನ್ನ.
ಇಂಪಾರ್ಟೆಂಟ್ ಆದ ರೋಲ್ ಅದು ಒಂದು ಎಕ್ಸ್ಪ್ರೆಷನ್ನಲ್ಲೇ ಇಡೀ ಸಿನಿಮಾ ಕ್ಯಾರಿ ಆಗುವಂಥದ್ದು. ಮತ್ತು ಆಮೇಲೆ ನನ್ನ ಮಾತುಗಳು ಬರುತ್ತೆ. ಭಾಳ ಆ ಇಡೀ ಕಥೆಯನ್ನು ಅವರು ಹೇಳಿದಾಗ ಒಂದೇ ಥರದ್ದು ಮತ್ತೆ ಮತ್ತೆ ಟೈಮ್ ಲೂಪ್ ಅನ್ನೋದನ್ನು ಕನ್ವೆ ಮಾಡೋದೇ ಬಹಳ ಕಷ್ಟ. ಅಂದರೆ ಅದೊಂದು ಗೋಜಲು, ಕ್ಲಿಷ್ಟ, ಸಂಕೀರ್ಣವಾಗಿಬಿಡುತ್ತೆ ಕತೆ ಹೇಳುವಾಗ. ಅದನ್ನು ಹಳ್ಳಿಯ ಹಿನ್ನೆಲೆಯಲ್ಲಿ ಇಟ್ಕೊಂಡಿರೋದ್ರಿಂದ ಹಳ್ಳಿಯವರಿಗೂ ಅರ್ಥ ಆಗುವಂಥ, ಅಂದರೆ ಅವ್ರ ಬ ತಿಳುವಳಿಕೆ ಇಲ್ಲದವರು ಅಂತಲ್ಲ, ಅಷ್ಟು ಸರಳವಾಗಿ ಆ ಕಥೆಯನ್ನು ಮುಟ್ಟಿಸಿರೋದು ನಿರ್ದೇಶಕರ ಸಾಮರ್ಥ್ಯ. ಇದನ್ನು ಇದು ಯಾವುದೇ ಬುದ್ಧಿ ಖರ್ಚು ಮಾಡದೆ ಕತೆ ಅರ್ಥ ಆಗುವಂಥ, ಮಕ್ಕಳಿಗೂ ಕ ಕತೆ ಅರ್ಥ ಆಗೋ ರೀತಿಯಲ್ಲಿ ಟೈಮ್ ಲೂಪನ್ನು ಅವ್ರಿಗೆ ಅರ್ಥ ಮಾಡಿಸಿರೋದು ತುಂಬ ದೊಡ್ಡ ಸ್ಟ್ರೆಂತ್ ಯು ಎಸ್ ಪಿ ಈ ಸಿನಿಮಾದ್ದು.
ನಮ್ಮನ್ನೇ ನಾವು ಬುದ್ಧಿವಂತರು ಅಂತ ಅಂದ್ಕೊಂಡು ಇದು ಇದು ಅದು ಅಂತ ಹೋಗಿ ಹೋಗೋದಲ್ದಲೆ ಇದು ಕಾಮನ್ ಒಂದು ತುಂಬ ಒಂದು ಚಿಕ್ಕ ಮಕ್ಕಳು ಇವಾಗ ಎಲ್ಲಿ ಇವಾಗ ಮೂರು ನಾಲ್ಕು ವರ್ಷದ್ದು ಮಕ್ಳು ಏನಿರ್ತಾರೆ ಅವ್ರುಗಳಿಗೂ ಅದು ಓಕೆ ಹಿಂಗೆಲ್ಲ ಆಗತ್ತೆ ಇದು ಅನ್ನೋದು ಆ ತಿಳುವಳಿಕೆ ಇದೆಯಲ್ಲ, ಅದು ಬರೋ ಹಾಗೆ ಒಂದು ಸಿಂಪ್ಲೆಸ್ಟ್ ಮ್ಯಾನರಲ್ಲಿ ಒಂದು ಸ್ಟೈಲಿಶ್ ಎಡಿಟ್ ಪ್ಯಾಟ್ರನ್ನ ಟ್ರೈ ಮಾಡಿದ್ದೀನಿ.
ಯಾವಾಗಲೂ ಒಂದು ನನ್ನ ಎಡಿಟಿಂಗ್ ಟೇಬಲ್ ಒಂದು ನಾಲ್ಕು ಗೋಡೆ ಮಧ್ಯದಲ್ಲಿ ಕೂತ್ಕೊಂಡು ಎಡಿಟ್ ಮಾಡ್ಬೇಕಾದ್ರೆ ಸಿನಿಮಾ ನೋಡಿದ್ದು. ಇವಾಗ ಈ ಥರದ್ದೊಂದು ದೊಡ್ಡ ಸ್ಕ್ರೀನಲ್ಲಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ರೆ ಅದು ತುಂಬ ಖುಷಿ ಅಂತ ಅನ್ನಿಸ್ತಿದೆ. ಸಿಕ್ಕಿರಲಿಲ್ಲ, ಇವತ್ತು ಸಿಕ್ಕಿದ್ದಾರೆ ನನಗೆ.
So good, good evening, everyone. So in this, I'm from Chennai actually. So I'm learning Kannada nowadays. And um, Karthik Bhupati and myself, Hari Ajay, we did this movie. This is our first debut movie. Uh, I want to thank uh, director Girish and, and producer. Uh, this is our first movie. Uh, we gave our best. So see, let's see. Thank you so much.